ಬಾಗಲಕೋಟೆ ಜಿಲ್ಲೆ ಹುನಗುಂದ ಪಟ್ಟಣದಲ್ಲಿ ಶನಿವಾರ ಸಂತೆಯು ಬಹುದಿನಗಳಿಂದ ಸುರಕ್ಷಿತ ಸ್ಥಳಾವಕಾಶವಿಲ್ಲದೆ ಕೊಳೆತ ಕೊಂಪೆಯಾದ ದುರ್ನಾತ ಬೀರುವ ತ್ಯಾಜ್ಯ ಪರಿಸರದ ಸ್ಥಳದಲ್ಲಿಯೇ ತರಕಾರಿ ಮಾರಾಟ ಮಾಡುವ ವರ್ತಕರು ಮತ್ತು ಚಿಕ್ಕ ದಿನಸಿ ವ್ಯಾಪಾರಸ್ಥರು ಬೇರೆ ದಾರಿ ಕಾಣದೆ ಅದರಲ್ಲೇ ತಮ್ಮ ಜೀವನೋಪಾಯ ಕಂಡುಕೊಳ್ಳುವ ದುಸ್ಥಿತಿ ಅವರದಾಗಿದ್ದರೆ, ಏತನ್ಮಧ್ಯೆ ಕಳೆದೆರಡು ದಿನಗಳಿಂದ ಎಡಬಿಡದೆ ಸುರಿದ ಉತ್ರಿಮಳೆಗೆ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದು ರಂದು ಮಾರುಕಟ್ಟೆ ಸ್ಥಳ ಮತ್ತು ನಡೆದಾಡುವ ದಾರಿಯು ಕೊಳಚೆಯ ಕೊಂಪೆಯಾಗಿ ಮತ್ತು ಕೆಸರುಮಯವಾಗಿರುವುದು ಹಾಗೂ ಜನಸಂದಣಿಯಲ್ಲಿ ಗುಳಿದನಗಳ ನುಗ್ಗುವಿಕೆ, ಬಡೆದಾಟ ಹಾಗೂ ತರಕಾರಿ ಬಗೆದು ತಿಂದು ತೇಗುವ ಆತಂಕ ಹಾಗೂ ಖರೀದಿಗೆ ಬರುವ ಜನಸಾಮಾನ್ಯರಿಗೆ ಬಡದಾಡುತ್ತಾ ಮೇಲೆರಗಿ ಪ್ರಾಣಾಪಾಯ ಸಂಭವಿಸುವ ಪರಿಸ್ಥಿತಿಯು ಎದುರಾಗುತ್ತಿದೆ ಎಂದು ತರಕಾರಿ ಮಾರಾಟ ಮಾಡುವ ವರ್ತಕರು ತಮ್ಮ ಗೋಳು ತೋಡಿಕೊಂಡ ಘಟನೆ ಜರುಗಿದೆ. ಈ ಸಮಸ್ಯೆ ಬಗ್ಗೆ ತರಕಾರಿ ಮತ್ತು ದಿನಸಿ ವರ್ತಕರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಬಹುವರ್ಷಗಳಿಂದ ಈ ಕೊಳೆತ ತ್ಯಾಜ್ಯದ ಪರಿಸರದಲ್ಲಿ ಅನೇಕ ಸಾರಿ ಸಾಂಕ್ರಾಮಿಕ ಕಾಯಿಲೆಗೆ ತುತ್ತಾಗಿದ್ದರೂ ಸಹ ಹೊಟ್ಟೆಪಾಡಿಗಾಗಿ ಇದೇ ಪ್ರದೇಶದಲ್ಲಿಯೇ ಆಶ್ರಯ ಪಡೆದು ವ್ಯಾಪಾರ ನಡೆಸುವ ಅನಿವಾರ್ಯತೆಯು ನಮ್ಮದಾಗಿದೆ ಎಂದರು. ನಂತರ ಮತ್ತೊಂದೆಡೆ ಈ ವರ್ಷದಲ್ಲಿ ವಾಡಿಕೆಗಿಂತ ಅಧಿಕವಾಗಿ ಎಡಬಿಡದೆ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಆಶ್ರಯವಿಲ್ಲದೆ ಕೊಳಚೆ ಮತ್ತು ಕೆಸರುಮಯ ಪ್ರದೇಶವನ್ನೇ ನಾವು ಆಶ್ರಯಿಸುವ ಹಾಗೂ ಮಾರುಕಟ್ಟೆಯ ಇತರೆ ಮೂಲಸೌಕರ್ಯಗಳ ಸೌಲಭ್ಯಗಳಿಲ್ಲದೆ ನಮ್ಮ ಬದುಕು ಅಯೋಮಯವಾಗಿದೆ. ಏತನ್ಮಧ್ಯೆ ಹಿಂಡು ಹಿಂಡಾಗಿ ಮಾರುಕಟ್ಟೆಯಲ್ಲಿ ನುಗ್ಗುವ ಗುಳಿದನಗಳ ಹಾವಳಿಯಿಂದ ಒಂದೆಡೆ ಹೆಚ್ಚಿನ ಬೆಲೆ ತೆತ್ತು ಮಾರಾಟಕ್ಕೆ ಖರೀದಿಸಿದ ತರಕಾರಿಯನ್ನು ಬಗೆದು ತಿಂದು ನಷ್ಟವನ್ನುಂಟು ಮಾಡಿದ್ದರೆ, ಮತ್ತೊಂದೆಡೆ ಒಂದಕ್ಕೊಂದು ಬಡೆದಾಡುತ್ತಾ ಜನಸಾಮಾನ್ಯರ ಮೇಲೆ ಎರಗಿ ಬಂದು ಪ್ರಾಣಹಾನಿಯಾಗುವ ಭಯವು ಕಾಡುತ್ತಿದೆ. ಈ ಸಮಸ್ಯೆಗೆ ಕಡಿವಾಣ ಹಾಕಿ ಸುರಕ್ಷಿತ, ಶುಚಿತ್ವ ಪರಿಸರದ ಮಾರಾಟ ಸ್ಥಳ ಕಲ್ಪಿಸುವಂತೆ ಪುರಸಭೆ ಕಾರ್ಯಾಲಯಕ್ಕೆ ಸಾಕಷ್ಟು ಬಾರಿ ಕದತಟ್ಟಿದರೂ ಸಹ ಆಡಳಿತ ವ್ಯವಸ್ಥೆಯು ನಮ್ಮ ಪಾಲಿಗಿದೆಯೋ ಅಥವಾ ಸತ್ತು ಹೋಗಿದೆಯೋ ನಮಗೆ ದಿಕ್ಕು ತೋಚುತ್ತಿಲ್ಲ ಎಂದು ತಮ್ಮ ಗೋಳು ತೋಡಿಕೊಳ್ಳುತ್ತಾ ಹಿಡಿಶಾಪ ಹಾಕಿ ತಮ್ಮ ಅಸಮಾಧಾನ ಹಾಗೂ ಆಕ್ರೋಶ ಹೊರಹಾಕಿದರು. ಇಲ್ಲಿ ವರ್ತಕರ ಆಕ್ರೋಶವು ನ್ಯಾಯೋಚಿತವಾಗಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಪುರಸಭೆ ಆಡಳಿತವು ಸದ್ಯಕ್ಕೆ ಸರಕಾರದಿಂದ ಅನುದಾನವೂ ಇರದಿದ್ದರೆ ವರ್ತಕರಿಂದ ವಸೂಲಿ ಮಾಡಿದ ತೆರಿಗೆ ಹಣ ಸಂಗ್ರಹಣದಲ್ಲಿಯೇ ಒಂದಿಷ್ಟು ಮಾರುಕಟ್ಟೆ ಸ್ಥಳವು ಶುಚಿತ್ವ, ಸುರಕ್ಷಿತ ಸ್ಥಳಾವಕಾಶ ಮಾಡಿಕೊಡದಿದ್ದರೆ ಎದುರಾಗುವ ಸಮಸ್ಯೆಗಳ ಬಗ್ಗೆ ಪುರಸಭೆ ಆಡಳಿತಕ್ಕೆ ಕಿಂಚಿತ ಕಾಳಜಿಯಿಲ್ಲೆಂದರೆ ವ್ಯವಸ್ಥೆ ಇರುವುದು ಯಾವ ಪುರುಷಾರ್ಥಕ್ಕೂ ಎಂಬ ಪ್ರಶ್ನೆಗೆ ಹದಗೆಟ್ಟ ಮಾರುಕಟ್ಟೆಯ ಪರಿಸರವೇ ಸಾಕ್ಷೀಕರಿಸುತ್ತದೆ. ಹಾಗಾಗಿ ಈ ಅವ್ಯವಸ್ಥೆಯನ್ನು ಪುರಸಭೆ ಆಡಳಿತವು ತತ್ಕ್ಷಣ ಗಂಭೀರ ಸಮಸ್ಯೆಯೆಂದು ಪರಿಗಣಿಸಿ ಅಭಿವೃದ್ಧಿಪಡಿಸಲು ಕಾರ್ಯೋನ್ಮುಖವಾಗಬೇಕೆಂಬುವುದೇ ಸಾರ್ವಜನಿಕ ವಲಯದ ಆಶಯವಾಗಿದೆ. Lokanayaka Kannada news bureau report, Hungund.
ಏನಾಗ ಎಷ್ಟು ದಿವಸದಿಂದ ದನ ಇವು ಮಾಡಕತ್ತಾರ?
ದನ ಇಲ್ಲಿ ವ್ಯಾಪಾರ ಮಾಡಕತ್ತಿದ್ ಇಷ್ಟ ಅದಾವ್ರಿ ಊರ ದನ.
ಎಷ್ಟು ದಿವಸದಿಂದ ರೀ?
ಮತ್ತೆ ಈಗ ಹೆಚ್ಚಾಗ್ಯಾವ್ರಿ, ಈಗ ಮತ್ತೆ ಜಾಸ್ತಿ ಆಗ್ಯಾವ್ರಿ.
ಅಲ್ಲ, ನಿಮ್ಗೆ ಎಷ್ಟು ದಿವಸದಿಂದ ಈ ಸಮಸ್ಯೆ ಆಗತ್ತೆ ಅಂತ ಹೇಳಾಕತ್ತಾರ?
ಭಾಳ ಸಮಸ್ಯೆ ಆಗೈತ್ರಿ, ಒಂದು ಎರಡ್ ಮೂರ್ ವರ್ಷ ಹತ್ರಿ ಅಗಳೇ.
ಈ ದನ ಇಷ್ಟಿದ್ದಿದ್ದ ಮತ್ತೇನು ಸಮಸ್ಯೆ ಅದಾವ್ರಿ?
ಹ್ಞೂ ರೀ. ಮತ್ತೇನು ಸಮಸ್ಯೆ, ಕುಡಿಯಾಕ ನೀರ್ ತಂದ್ಬಿಟ್ಟಿದ್ ನೋಡ್ರಿ ಇವತ್ತು.
ನೀರು ಸುತ್ತ ಇಲ್ಲ.
ಮತ್ತೇನ್ ಹೇಳ್ಬೇಕು ಮತ್ತೆ?